ನಮಸ್ಕಾರ. Vanithe Kannada Vahini. ಸುಧಾಮೂರ್ತಿ ಅಮ್ಮ ಬರೆದಿರುವ ಯಶಸ್ವಿ ಪುಸ್ತಕ ಸಂಚಿಕೆ 12. ಓದುತ್ತಿರುವವರು ಚಂದ್ರಾಬಾಯಿ. ಸುಬ್ಬಣ್ಣ ಏನಾದರೂ ಹೊಸ ಡಿಸೈನ್ ಮಾಡಿದರೆ ಹೊಟ್ಟೆಕಿಚ್ಚಿನ ಶ್ರೀಕಂಠಯ್ಯ, ಅಯ್ಯೋ ಇದು ಹಳೆಯದು, ಈ ಕಡೆ ಇರಿಸಿರಿ ಸುಬ್ಬರಾವ್ ಎಂದು ಬದಿಗಿರಿಸಿ ತಾನೇ ಅದನ್ನು ಬರೆದವನಂತೆ ಮೇಲಿನವರಿಗೆ ತೋರಿಸುತ್ತಿದ್ದ. ಸುಬ್ಬಣ್ಣ ಕನಿಕರದಿಂದ ನೋಡಿ ನಗುತ್ತಿದ್ದ. ಯಶಸ್ಸಿನ ದೇವತೆ ನಿಮ್ಮ ಮನೆಯ ಬಾಗಿಲು ಎರಡು ಬಾರಿ ತಟ್ಟುವುದಿಲ್ಲ ಎನ್ನುವುದು ಸುಬ್ಬುಗೆ ಗೊತ್ತು. ಆದ್ದರಿಂದ ಅವಳ ದಾರಿ ಕಾಯುತ್ತಾ ಸದಾಕಾಲವೂ ಜಾಗೃತನಾಗಿದ್ದ. ಆ ಗಳಿಗೆ ಬಂದೇ ಬಂದಿತು. ಕಂಪನಿಯ ಮಾಲೀಕರಾದ ದಿವಾನ್ಜಿ ಆ ದಿನ ಬಂದಿದ್ದರು. ಸುಬ್ಬಣ್ಣ ಬೇಕೂಂತಲೇ ಫೈಲಿನಲ್ಲಿ ಯಾವ ಕಾಗದ ಇರಿಸದೆ ಶ್ರೀಕಂಠಯ್ಯನ ಬ್ಯಾಗಿನಲ್ಲಿ ಇರಿಸಿದ. ಸುಬ್ಬರಾವ್, ಎಲ್ಲ ಪೇಪರ್ಸ್ ಸರಿ ಇದೆಯಾ? ಎಲ್ಲ ಸರಿ. ಶ್ರೀಕಂಠಯ್ಯ ದಿವಾನ್ಜಿಯವರನ್ನು ಕಾಣಲು ಹೊರಟುಹೋದ. ಕೆಲವು ಕ್ಷಣದ ಬಳಿಕ ಸರಿಯಾದ ಫೈಲನ್ನು ಹಿಡಿದು ಸುಬ್ಬಣ್ಣ ಮೀಟಿಂಗ್ ರೂಮ್ ಹತ್ತಿರ ಬಂದ. ದಿವಾನ್ಜಿಯವರ ಬಳಿ ಮಾತನಾಡುತ್ತಾ ಶ್ರೀಕಂಠಯ್ಯ, ಸರ್ ಇಲ್ಲಿದೆ ಹೊಸ ವಿಧಾನದ ಫೈಲು ಎನ್ನುವಾಗ ಹೊರಗಿನಿಂದ ಸುಬ್ಬು ಒಳಗೆ ಬಂದ. ಸರ್, ಗುಡ್ ಮಾರ್ನಿಂಗ್, ನೀವು ಬೇರೆ ಫೈಲು ತಂದಿದ್ದೀರಿ, ನಾನು ತಿಂಗಳಿನಿಂದಲೂ ತಯಾರಿಸಿದ ಹೊಸ ನಕ್ಷೆ. ದಿವಾನ್ಜಿ ಹೊಸ ಹುಡುಗನನ್ನು ನೋಡಿದರು. ಆತ್ಮವಿಶ್ವಾಸ ತುಂಬಿ ತುಳುಕುವ ಸುಂದರಾಂಗ, ನಯ ವಿನಯದಿಂದ ನಿಂತಿದ್ದಾನೆ. ಬುದ್ಧಿ ಏನೋ ಲೆಕ್ಕ ಹಾಕಿತು, ತರ್ಕಿಸಿತು. ಶ್ರೀಕಂಠಯ್ಯನನ್ನು ತಡೆದು, ನಿಮ್ಮ ಹೆಸರು? ಕೆ. ಸುಬ್ಬರಾವ್ ಸರ್. ಸುಬ್ಬರಾವ್, ನೀವು ಬರೆದ ಹೊಸ ವಿಧಾನಗಳನ್ನು ತಿಳಿಸಿರಿ. ಶ್ರೀಕಂಠಯ್ಯ ಹಿಂದೆ ಸರಿದ. ಮುಳ್ಳಿನಿಂದ ಮುಳ್ಳು ಕಿತ್ತಿದ್ದ ಸುಬ್ಬು. ಅವನ ಎಲ್ಲ ವಿವರಣೆಯನ್ನು ಲಕ್ಷ್ಯಪೂರ್ವಕವಾಗಿ ಕೇಳಿಕೊಂಡು, ಮಿಸ್ಟರ್ ಸುಬ್ಬರಾವ್, ನೀವು ಎಲ್ಲಿಂದ ಓದಿದ್ದೀರಿ? ಬೆಂಗಳೂರಿನ ಟಾಟಾ ವಿಜ್ಞಾನ ಸಂಸ್ಥೆಯಿಂದ ME ಮಾಡಿದ್ದೇನೆ ಸರ್. ನಾಳೆಯಿಂದ ನೀವು ನನ್ನ ಆಫೀಸಿಗೆ ಕೆಲಸಕ್ಕೆ ಬನ್ನಿ. ನಿಮ್ಮಂಥ ಮೇಧಾವಿ ತರುಣರ ಅವಶ್ಯಕತೆ ಫ್ಯಾಕ್ಟರಿಯಲ್ಲಿ ಇಲ್ಲ, ಮೇಯ್ನ್ ಆಫೀಸಿನಲ್ಲಿ ಇದೆ ಎಂದರು. ಬುದ್ಧಿಮತ್ತೆಯಿಂದ, ಕುಟಿಲತೆಯಿಂದ ಸುಬ್ಬಣ್ಣ ಚಪ್ಪಲಿಯನ್ನು ರೇಷ್ಮೆ ಶಾಲಿನಲ್ಲಿ ಇಟ್ಟು ಶ್ರೀಕಂಠಯ್ಯನಿಗೆ ಹೊಡೆದಿದ್ದ. ಅದೃಷ್ಟದೇವತೆ ಮೇಯ್ನ್ ಆಫೀಸಿನ ಮೂಲಕ ಬಾಗಿಲು ತೆರೆದಳು. ಶ್ರೀಕಂಠಯ್ಯ ನಂಬಲಾರದವನಂತೆ ನಿಂತ. ಸುಬ್ಬುವಿನ ಮುಂದಿನ ಕಥೆಯಲ್ಲಿ ಬರೆಯುವುದಾದರೂ ಏನು? ಕಾಲಕ್ರಮೇಣ ಅವನು ದಿವಾನ್ರ ಪರಮಪ್ರಿಯ ಬಲಗೈ ಬಂಟನಾದ. ಅವನೆಂದರೆ ಶ್ರೀಕಂಠಯ್ಯ ಸಹಿತ ಈಗ ಹೆದರುತ್ತಾರೆ. ಯಶಸ್ಸಿನ ಏಣಿಯನ್ನು ಸುಬ್ಬು ಸರಿಯಾಗಿ ಬೇಗನೆ ಏರಿದ್ದ. ಅರವಿಂದ ಪ್ರತಿ ವರ್ಷದ ಕ್ಯಾಲೆಂಡರ್ ಪ್ರಿಂಟ್ ಕೊಡಬೇಕಾದ ಕಂಪನಿಗೆ ಆರ್ಡರ್ ಕೊಡಬಾರದೆಂದು ಶರ್ಮಾ ಹತ್ತಿರ ವಾಗ್ವಾದ ಮಾಡುತ್ತಿದ್ದ. ಅವರ ಅಭಿರುಚಿ ಕೀಳೆಂದು, ಅದರ ಬದಲು ಉತ್ತಮ ಅಭಿರುಚಿ ಇರುವ ನಿಸರ್ಗದ ಚಿತ್ರಗಳೋ ವನ್ಯಪ್ರಾಣಿಗಳ ಚಿತ್ರದ ಕ್ಯಾಲೆಂಡರ್ ಮಾಡಬೇಕು ಎಂದು ಅವನ ಇಚ್ಛೆ.
ಈ ವ್ಯವಹಾರದಲ್ಲಿ ಸಾವಿರಾರು ರೂಪಾಯಿ ಕಟ್ ಇದೆ ಎಂದು ಅವನಿಗೆ ಗೊತ್ತಿಲ್ಲ. ಜಾಣನಾದ ಪಾರೇಖ್, ಮಿಸ್ಟರ್ ಶಹಾ, ನೀವು ಬೆಂಗಳೂರಿಗೆ ಒಂದು ವಾರ ಸೆಮಿನಾರಿಗೆ ಹೋಗಿ ಬನ್ನಿ ಎಂದು ಅವನನ್ನು ಕಳಿಸಿದ. ಅವನಿಲ್ಲದಾಗ ತಮ್ಮ ಕೆಲಸವನ್ನು ಸುಲಭವಾಗಿ ಮಾಡಬಹುದು. ಬೆಂಗಳೂರಿಗೆ ಹೋಗುವುದು ಅರವಿಂದನಿಗೂ ಬೇಕಾಗಿತ್ತು. ಸುಮಿತ್ರಾಳನ್ನು ಕಾಣದೆ ಬಹಳ ದಿನಗಳಾಗಿದ್ದವು. ಅಲ್ಲದೆ ಒಂದೇ ತರಹದ ಈ ದಿಲ್ಲಿ ಜೀವನ ಅವನಿಗೂ ಬೇಸರ ತಂದಿತ್ತು. ಒಂದೇ ಕಲ್ಲಿನಿಂದ ವ್ಯವಹಾರಿ ಪಾರೇಖ್ ಎರಡು ಹಕ್ಕಿಯನ್ನು ಹೊಡೆದಿದ್ದ. ಒಬ್ಬರ ಆಹಾರ ಇನ್ನೊಬ್ಬರ ವಿಷ ಆಗಬಹುದು. ಸುಬ್ಬರಾವ್ನ ಮಟ್ಟಿಗಂತೂ ಅದು ನಿಜ. ದಿವಾನ್ರಿಗೆ ಹೃದಯಾಘಾತ. ಇದು ಎರಡನೇ ಬಾರಿ. ದಿವಾನರಿಲ್ಲದಾಗ ಎಲ್ಲ ಕೆಲಸ ಸುಬ್ಬುನೇ ನೋಡಿಕೊಳ್ಳುತ್ತಾನೆ. ಸಂಜೆ ಎಲ್ಲ ಪೇಪರ್ಸ್ ಅವರ ಸಹಿಗಾಗಿ, ಕಮೆಂಟ್ಸ್ಗಾಗಿ ಕಾಯುತ್ತಾನೆ. ಅವರನ್ನು ಆಫೀಸಿಗೆ ಬಿಡಲು ವೈದ್ಯರು ತಯಾರಿಲ್ಲ. ಕೆಲಸವಿಲ್ಲದೆ ಸುಮ್ಮನೆ ಮನೆಯಲ್ಲಿ ಮಲಗುವುದು ಚುರುಕುಮತಿ, ಚಟುವಟಿಕೆಯ ದಿವಾನರಿಗೆ ಮರಣದಂಡನೆಯೇ. ಒಂದೇ ಸಮಾಧಾನವೆಂದರೆ ದಿನಕ್ಕೆ 18 ಗಂಟೆ ಕೆಲಸ ಮಾಡಿ ಕಂಪನಿಯಲ್ಲಿ ಏನೇನು ನಡೆದಿದೆ ಎಂಬುದನ್ನು ಸುಬ್ಬರಾವ್ ತಿಳಿಸುತ್ತಾನೆ. ಸದ್ಯ ಯಾವ ಸಮಸ್ಯೆಯೂ ಕಾಣುವುದಿಲ್ಲ. ದಿವಾನ್ರು ಮುಂದಿನ ವಿಚಾರ ಮಾಡುತ್ತಿದ್ದರು. ತಮಗಂತೂ ವಯಸ್ಸಾಯಿತು, ಗಂಡು ಮಕ್ಕಳಿಲ್ಲ. ಹೊರಗಿನ ಜಗತ್ತಿನಲ್ಲಿ ದಿನಕ್ಕೊಂದು ಬದಲಾವಣೆ ನಡೆಯುತ್ತಿದೆ. ತಮ್ಮ ವ್ಯವಹಾರದಲ್ಲಿ ಹಣವಿದೆ, ಆದರೆ ದುಡಿತವೂ ಇದೆ, ಪ್ರವಾಸವೂ ಇದೆ. ಬಿಸಿ ರಕ್ತದ ಬುದ್ಧಿವಂತ ತರುಣನ ಅವಶ್ಯಕತೆಯಿದೆ. ಅಂಥವರನ್ನು ಹೇಗೆ ಹುಡುಕುವುದು? ದಿವಾನರಿಗೆ ನಿಧಾನವಾಗಿ ಹೊಳೆಯಿತು. ಹುಡುಕುವ ಅವಶ್ಯಕತೆಯಿಲ್ಲ, ತಮ್ಮಲ್ಲಿಯೇ ಇದ್ದಾನೆ ಸುಬ್ಬರಾವ್. ದಿವಾನರ ಈ ಜವಾಬುದಾರಿ ವಹಿಸಿದ ಮೇಲೆ ಸುಬ್ಬು ಮೊದಲಿಗಿಂತ ಗಂಭೀರನಾದ. ಅವನ ಸ್ಥಾನದ ಬಲದಿಂದ ಜನ ಅವನಿಗೆ ಭಯ ಭಕ್ತಿ ತೋರಿಸಿದರು. ಉತ್ತರಾ ಹೆಣ್ಣು ಮಗುವಿನ ತಾಯಿಯಾಗಿದ್ದಾಳೆ. ನವಮಾಸಗಳು ಮಲಗಿಯೇ ವೇಳೆ ಕಳೆದಿದ್ದಾಳೆ. ಅವಳಿಗೆ ಸಹಾಯ ಮಾಡಲು ಹಳ್ಳಿಯಿಂದ ಅತ್ತೆ ಅಚ್ಚಮ್ಮ ಬಂದಿದ್ದಾರೆ. ಮಗು ತುಂಬಾ ಚೂಟಿಯಾಗಿದೆ. ಅವಳೇ ಮಾಳವಿಕಾ. ತಾನು ತಾಯಿಯಾದಾಗ ಉತ್ತರಾ ಮತ್ತೆ ಮನೆಗೆ ಕಾಗದ ಬರೆದಳು. ಕಾಲಚಕ್ರ ಉರುಳಿ ಹೋದರೂ ಕಲ್ಲು ಕರಗೀತೇ ಹೊರತು ಕಲ್ಲಿನ ಮನದ ಜನರು ಹೇಗೆ ಕರಗಿಯಾರು? ಹಿಂದೆ ಅಜ್ಜ ಹೇಳುತ್ತಿದ್ದ ಮಾತುಗಳು ಅರಿಯದೆ ಮನಃಪಟಲದ ಮೇಲೆ ಬಂದು ನಿಲ್ಲುತ್ತಿದ್ದವು. ಉತ್ತರಾ, ನಿನ್ನ ಮಕ್ಕಳೂ ಟಾಟಾ ವಿಜ್ಞಾನ ಮಂದಿರದಲ್ಲಿ ಓದಬೇಕು. ಆದರೆ ಅವಳಿಗೆ ಮಗುವಾದಾಗ ಯಾರೊಬ್ಬರೂ ನೋಡಲು ಬಂದಿರಲಿಲ್ಲ. ಮೊದಲು ತಾಯಿಯನ್ನು ಅಭಿನಂದಿಸಿ ಜಾನಕಿ, ಸುಮಿತ್ರಾ, ಅರವಿಂದರ ಕಾಗದ ಬಂದಿದ್ದವು. ಸುಬ್ಬು ಅದೇ ಊರಲ್ಲಿ ಇದ್ದರೂ ಅವರಿಬ್ಬರ ಭೇಟಿಯೇ ಆಗಿರಲಿಲ್ಲ. ಅವನ ಅಂತಸ್ತೇ ಬೇರೆಯಾಗಿದೆಯಲ್ಲ.
ಜಾನಕಿಗಂತೂ ತುಂಬ ಸಂತೋಷ. ಅವಳಿಗೆ ಮುಂಚಿನಿಂದಲೂ ಮಗು, ಮಕ್ಕಳು ಎಂದರೆ ಆಸಕ್ತಿ. ಅನೇಕ ವ್ಯವಹಾರದ ತೊಡಕಿನಿಂದ ಮಹೇಶನಿಗೆ ಕೆಲಸವಾಗುವವರೆಗೆ ಅವರ ಮದುವೆ ಮುಂದೆ ದೂಡಿತ್ತು. ಹೀಗಾಗಿ ಉತ್ತರಾ ತಾಯಿಯಾದಾಗ ಜಾನಕಿ ಮಗುವಿಗೆ ಅಲ್ಲಿಂದಲೇ ಹೊರಲಾರದಷ್ಟು ಆಟಿಕೆ ಬಟ್ಟೆ ಕಳಿಸಿದ್ದಳು. ಮನದ ಮೂಲೆಯಲ್ಲಿ ಎಲ್ಲಿಯೋ ಚುಳುಕ್. ಉತ್ತರೆಯ ಸುಖೀ ಸಂಸಾರದಲ್ಲಿ ಎಲ್ಲಿಯೋ ಒಂದು ಕಡೆ ಅಪಸ್ವರ. ತನ್ನ ವಿದ್ಯೆ ಕೇವಲ ಮನೆಗೆ ಸೀಮಿತವಾಯಿತು. ನಿಷ್ಫಲವಾದ ಭಾವನೆ. ಆದರೆ ಚಿಕ್ಕ ಮಾಲವಿಕಳನ್ನು ಎಲ್ಲಿ ಹೇಗೆ ಬಿಟ್ಟು ಕೆಲಸ ಮಾಡುವುದು? ಗೋಪಾಲನಿಗೆ ಸೇಲಂಗೆ ಟ್ರಾನ್ಸ್ಫರ್ ಆಯಿತು. ಆಫೀಸಿನಲ್ಲಿ ಸಿಮೆಂಟ್ ಸ್ಯಾಂಪಲ್ ನೋಡಿ ಅರವಿಂದನಿಗೆ ತಂದೆಯ ನೆನಪಾಯಿತು. ಬಹಳ ದಿನಗಳಿಂದ ಫೋನು ಬಂದಿರಲಿಲ್ಲ. ಜೊತೆಗೆ ಸೋದರತ್ತೆಯ ನೆನಪೂ ಬಂದಿತು. ಕೂಡಲೇ ಚಿಕ್ಕ ಕಾಗದವನ್ನು ಬರೆದು ಅದನ್ನು ಔಟ್ರೇದಲ್ಲಿ ಹಾಕಿದ. ಅದೇ ಅವನು ಮಾಡಿದ ದೊಡ್ಡ ತಪ್ಪು. ಮಧ್ಯಾಹ್ನ ಮುದಿ ಶರ್ಮಾ ತನ್ನ ಕ್ಯಾಬಿನ್ಗೆ ಕರೆದ. ಹೇಗಿದ್ದೀರಿ ಅರವಿಂದ? ಯಾಕೆ ಎಂದಿನಂತೆ ಇದ್ದೇನೆ. ನೀವೆಂದೂ ವೈಯಕ್ತಿಕ ವಿಚಾರವನ್ನು ಮಾತನಾಡುವುದಿಲ್ಲ. ಹೀಗಾಗಿ ನಮಗೆ ನಿಮ್ಮ ಬಗ್ಗೆ ಏನೂ ಗೊತ್ತಿರುವುದಿಲ್ಲ. ಅದರ ಕಾರಣವೇ ಇಲ್ಲ. ಅಂದರೂ ನೀವು ಖಾನಪುರಿನ ಸೇಠ್ ಚಾಂದಮಲ್ರ ಮಗ ಅಂತಾದರೂ ನಮಗೆ ಹೇಳುವುದು ಬೇಡವೇ? ಅದರಲ್ಲಿ ವಿಶೇಷವೇನು? ಅದ್ಹೇಗೆ ಅನ್ನುತ್ತೀರಿ? ಇಂದು ಔಟ್ರೇದಲ್ಲಿ ನಿಮ್ಮ ತಂದೆಗೆ ಬರೆದ ಕಾಗದ ನೋಡಿದ ಮೇಲೆ ನೀವಾರು ಎಂದು ಗೊತ್ತಾಯ್ತು. ಅರವಿಂದ ಸುಮ್ಮನಾದ. ಶರ್ಮಾ, ನಿಮ್ಮಂಥ ಲಕ್ಷ್ಮೀಪುತ್ರರು ನಮ್ಮಲ್ಲಿ ಕೆಲಸ ಮಾಡುವುದು ಅವಾಸ್ತವ ಅಲ್ಲವೇ? ಅಲ್ಲ. ಅಂದಿನಿಂದ ಅರವಿಂದನನ್ನು ನೋಡುವ ದೃಷ್ಟಿ ಶರ್ಮಾ ಮತ್ತು ಪಾರೇಖ್ನದು ಬೇರೆಯಾಯಿತು. ಇಲ್ಲಿಗೆ ಇಂದಿನ ಸಂಚಿಕೆ ಪೂರ್ಣ. ಈಗ ಇಂದಿನ ಕಿವಿಮಾತು. ಸೋಲುಗಳು, ತಪ್ಪುಗಳು, ನಿರಾಕರಣೆ ಅವುಗಳ ಅಸ್ತಿತ್ವ ಇರಬೇಕು. ಆಗಲೇ ಅವು ನಮ್ಮನ್ನು ಮುಂದಿನ ಹೆಜ್ಜೆಗೆ ತಳ್ಳುವುದು. ಹಾಗಾಗಿ ಅವುಗಳನ್ನು ದ್ವೇಷಿಸಬೇಡಿ. ಧನ್ಯವಾದ. ರಾಧೇ ಕೃಷ್ಣ.